ವಿಜಯಪುರ ಉತ್ಸವ 2025 ನಾಲ್ಕನೆಯ ಮಹಾಧಿವೇಶನ ಜುಲೈ 18ರಿಂದ 20ರವರೆಗೆ ಗಂಗಾವತಿ. ಉತ್ತರ ಕರ್ನಾಟಕ ಶಾಮಿಯಾನ್ ಸಪ್ಲೈ ಲೈಟಿಂಗ್ ಹಾಗೂ ಧ್ವನಿವರ್ಧಕ ಹಾಗೂ ಡೆಕೋರೇಷನ್ ಮಾಲೀಕರ ಹೊಸಪೇಟೆ, ವಿಜಯನಗರ ಇವರ ನೇತೃತ್ವದಲ್ಲಿ ಜುಲೈ 18ರಿಂದ 20ರವರೆಗೆ 3 ದಿನಗಳ ಕಾಲ ವಿಜಯಪುರ ಉತ್ಸವ 2025ರ ಅಡಿಯಲ್ಲಿ ನಾಲ್ಕನೆಯ ಮಹಾಧಿವೇಶನ ಜರುಗಲಿದೆ ಎಂದು ರಾಜ್ಯಾಧ್ಯಕ್ಷ ಅಮರೇಶ್ ಬಿ ಹಿರೇಮಠ್, ರಾಜ್ಯ ಉಪಾಧ್ಯಕ್ಷರು ಚಂದ್ರಶೇಖರ್ ಶ್ರೇಷ್ಠಿ ಹಣವಾಳ, ರಾಜ್ಯ ನಿರ್ದೇಶಕರು ಗುರುರಾಜ್ ಚಿರ್ಚನಗುಡ್ಡ, ಜಿಲ್ಲಾಧ್ಯಕ್ಷರು ಗುರುರಾಜ್ ಚಳ್ಳಾರಿ ಇತರರು ಹೇಳಿದರು. ಈ ಕುರಿತು ಡೆಕೋರೇಷನ್ ಕಾರ್ಯಾಲಯದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ವಿಜಯಪುರದ ರಾಮಚಂದ್ರ ಅಲಕುಂಟೆ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ 9ರಿಂದ 10ರವರೆಗೆ ಪೂಜಾ ಸಮಾರಂಭ, ಧ್ವಜಾರೋಹಣ, ಬೃಹತ್ ವಸ್ತು ಪ್ರದರ್ಶನ ಮಳಿಗೆಗಳ ಉದ್ಘಾಟನೆ ಮತ್ತು ರಕ್ತದಾನ ಶಿಬಿರ. ಬಳಿಕ 11 ಗಂಟೆಗೆ ಸಮಾರಂಭದ ಉದ್ಘಾಟನೆಯನ್ನು ಜೆ ಪೂರ್ಣಚಂದ್ರರಾವ್ ಹುಬ್ಬಳ್ಳಿ ನೆರವೇರಿಸಲಿದ್ದು, ಅಧ್ಯಕ್ಷತೆಯನ್ನು ಶಿವಾನಂದ್ ಆರ್ ಮಾನ್ಕಾರ್ ವಹಿಸುವರು. ಬೃಹತ್ ವಸ್ತು ಪ್ರದರ್ಶನ ಮಳಿಗೆಗಳ ಉದ್ಘಾಟನೆಯನ್ನು ಮುಳುಗೌಡ ಪಾಟೀಲ್ ವಿಜಯಪುರ ನಡೆಸಲಿದ್ದು, ಗಣ್ಯರು ಪಾಲ್ಗೊಳ್ಳುವರು. ಇದೇ ಸಂದರ್ಭದಲ್ಲಿ ಎಐಟಿಡಿಡಬ್ಲ್ಯೂಒ ಸಂಘಟನೆಯ ಬಗ್ಗೆ ವಿಚಾರ ವಿನಿಮಯ, ವ್ಯಾಪಾರ ವಾಣಿಜ್ಯ ಅಭಿವೃದ್ಧಿ ಕುರಿತು ಉಪನ್ಯಾಸ ಸೇರಿದಂತೆ ಹಲವು ವೈವಿಧ್ಯಮಯ ವಿಷಯಗಳು ಕುರಿತು 3 ದಿನಗಳ ಕಾಲ ಚಿಂತನ ಮಂಥನ ನಡೆಸಲಾಗುತ್ತದೆ. ಜಠರ ಹಿರಿಯರಿಗೆ ಸನ್ಮಾನ ಸೇರಿದಂತೆ ಸಮಾರೋಪದೊಂದಿಗೆ ಸಂಪನ್ನಗೊಳ್ಳಲಿದ್ದು, ರಾಜ್ಯಾದ್ಯಂತ ಸಂಘಟನೆಯ ಕಾರ್ಯಕರ್ತರು ಭಾಗವಹಿಸುವರು ಎಂದು ತಿಳಿಸಿದರು. ತಾಲೂಕು ಗೌರವಾಧ್ಯಕ್ಷ ಸುರೇಶ್ ಪಾಟೀಲ್, ತಾಲೂಕು ಉಪಾಧ್ಯಕ್ಷ ಅಶೋಕ್ ನಾಯ್ಕ, ತಾಲೂಕು ಕಾರ್ಯದರ್ಶಿ ಮೋಹನ್ ಲೆಕ್ಕಿಹಾಳ, ತಾಲೂಕು ನಿರ್ದೇಶಕ ಯಲ್ಲಪ್ಪ ಯಲಬುರ್ಗಾ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಶಾಮಿಯಾನ್ ಸಪ್ಲೈಸ್ ಲೈಟಿಂಗ್ ಧ್ವನಿವರ್ಧಕ ಹಾಗೂ ಡೆಕೋರೇಷನ್ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘ, ರಿ ಹೊಸಪೇಟೆ, ವಿಜಯನಗರ ಜಿಲ್ಲೆ. ಇದು ಬಹುಶಃ ನಾವು 4ನೇ ಮಹಾ ಅಧಿವೇಶನ ಮಾಡ್ತಾ ಇರೋದು. ವಿಜಯಪುರ ಉತ್ಸವ 2005 ಸುಮಾರು 16 ಜಿಲ್ಲಾದವರು ಭಾಗವಹಿಸ್ತಾರೆ. ಅದರೊಳಗೆ ಒಂದು 100ರಿಂದ 120 ಶಾಲ್ಗಳು, ಇದು ಸ್ಟಾಲ್ಗಳು ಬರ್ತಾವೆ ಅಲ್ಲಿ. ಅದ್ರೊಳಗೆ ಒಳ್ಳೊಳ್ಳೆ ಸ್ಟಾಲ್ಗಳು ಬರ್ತಾವೆ. ಎಲ್ಲ ವೃತ್ತಿ ಬಾಂಧವರು ಅದರಲ್ಲಿ ಪಾಲ್ಗೊಂಡು ಅದರಲ್ಲಿ ಇರ್ತಕ್ಕಂಥ ಸ್ಟಾಲ್ಗಳನ್ನು ಉಪಯೋಗ ಮಾಡ್ಕೊಂಡು ತಮ್ಮ ಅಂಗಡಿ ಇದಕ್ಕೆ ಅಂಗಡಿ ಬೇಕಾದಂಥ ಸಾಮಾನುಗಳು ದೊರೀತಾವೆ. ದಯವಿಟ್ಟು ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಸುಮಾರು ನಾವೊಂದು 60ರಿಂದ 70 ಜನ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ. ವೆಹಿಕಲ್ಗಳು ಮಾಡಿದ್ವಿ, ಅವ್ರವ್ರ ವೆಹಿಕಲ್ಗಳು ಬರ್ತಾರೆ, ನಮ್ಮ ಮುಂದೆ ನಾವು ಆ ಕಡೆ ಹೋಗ್ತಾ ಇದ್ದೀವಿ.
ಅಲ್ಲ, ಸಾರಿ, 25, 2020. ಜಿಲ್ಲಾದಿಂದ ಬರ್ತಾರೆ. ಊಟದ ವ್ಯವಸ್ಥೆ ಆಯಿತು, ಸಾರಿಗೆ ವ್ಯವಸ್ಥೆ ಆಯಿತು, ಪ್ರತಿಯೊಂದು ವ್ಯವಸ್ಥೆ ಕೂಡ ಅಲ್ಲಿ ಇಳ್ಕೊಳ್ಳೋಂಥ ವ್ಯವಸ್ಥೆ ಆಯಿತು. ಅಲ್ಲೆಲ್ಲ ಅನುಕೂಲ, ಭಾಳ ಅನುಕೂಲ ಮಾಡ್ಕೊಳ್ಳಾಕತ್ತಾರೆ. ದಯಮಾಡಿ ಎಲ್ಲರೂ, ಎಲ್ಲ ಜಿಲ್ಲಾದವರು ಮತ್ತು ನಮ್ಮ ಗಂಗಾವತಿಯಲ್ಲಿ ಇರ್ತಕ್ಕಂಥ ವೃತ್ತಿ ಬಾಂಧವರು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಅದರ ಸದುಪಯೋಗನ ಎಲ್ಲರೂ ಪಡ್ಕೋಬೇಕಾಗಿ ವಿನಂತಿ. ಅಲ್ಲಿ ಎಲ್ಲ ರೀತಿಯ ವ್ಯವಸ್ಥೆ ಇರ್ತದೆ. ಅದರಲ್ಲಿ ಅನುಕೂಲ ಬೇಕಾದಷ್ಟು ಅನುಕೂಲಗಳು ಪಡ್ಕೋಬೇಕು ಅಂತೇಳಿ ನಮ್ಮ ವೃತ್ತಿ ಬಾಂಧವರ ಕೇಳ್ಕೊಂತಾರೆ. ಡೆಕೋರೇಷನ್ ಸಂಘದಿದೆ ಉತ್ತರ ಕರ್ನಾಟಕ ಶಾಮಿಯಾನ ಸಪ್ಲೈಯರ್ಸ್, ಇದು ಸಪ್ಲೈಯರ್ಸ್ ಮತ್ತು ಲೈಟಿಂಗ್ ಎಲ್ಲ ಥರ ಸೌಂಡ್ ಸಿಸ್ಟಮ್ ಆಯಿತು, ಲೈಟಿಂಗ್ ಆಯಿತು, ನಾವು ನಮ್ಮಲ್ಲಿ ಬೇಕಂತ ಬಟ್ಟೆ ಬರಿಗಳು ಅಂದರೆ ಶಾಮಿಯಾನ ಆಯಿತು, ಇನ್ನೊಂದು ಡೆಕೋರೇಷನ್, ಚೇರು, ಟೇಬಲ್ಲು ಎಲ್ಲ ವಸ್ತುಗಳು ದೊರೀತಾವೆ. ಸ್ಟಾಲ್ಗಳು ಹಾಕ್ತಾರೆ. ಎಲ್ಲ ಜಿಲ್ಲಾದಿಂದ ಮತ್ತು ಎಲ್ಲ ಇದ್ರ ಕಡೆಯಿಂದನೂ ಬರ್ತಾರೆ. ಬಾಂಬೆಯಿಂದ ಬರ್ತಾರೆ, ಈ ಕಡೆ ಬಳ್ಳಾರಿಯಿಂದ ಸ್ಟಾಲ್ಗಳು ಹಾಕ್ತಾರೆ, ಡೆಲ್ಲಿ, ಆಮೇಲೆ ಮೀರಟ್, ಹೈದರಾಬಾದ್ ಎಲ್ಲ ಸಿಕ್ಕಾಪಟ್ಟೆ ಜನ ಬಂದು ಸ್ಟಾಲ್ ಹಾಕ್ತಾರೆ. ಎಲ್ಲರೂ ದಯಮಾಡಿ ಆ ಕಾರ್ಯಕ್ರಮಕ್ಕೆ ಆಗಮಿಸಿ. ಇದು ಒಳ್ಳೆಯ ಕಾರ್ಯಕ್ರಮ. ನಾವು ಹೊಸಪೇಟೆ ಒಳಗೆ ಮಾಡಿದ್ವಿ, ರಾಂಪುರ ಇದ್ರೊಳಗೆ, ಇಲ್ಲಿ ದೇವದುರ್ಗದೊಳಗೆ ಮಾಡಿದ್ವಿ, ರಾಂಪುರ ಒಳಗೆ ಮಾಡಿದ್ವಿ, ಸಿಕ್ಕಾಪಟ್ಟೆ ರಾಮದುರ್ಗ ಒಳಗೆ ಮಾಡಿದ್ವಿ. ಸಿಕ್ಕಾಪಟ್ಟೆ ಕಾರ್ಯಕ್ರಮ ಎಲ್ಲ ಕಡೆ ಮಾಡಿ ಎಲ್ಲ ಕಡೆ ಸಕ್ಸಸ್ ಆಗ್ಯದ. ಈ ಸಾರಿ ಮಾತ್ರ ಅದಕ್ಕಿಂತ ಸಕ್ಸಸ್ ಆಗ್ತದೆ. ದಯಮಾಡಿ ಬರ್ರಿ ಅಂತ ನಾವು ಎಲ್ಲ ಕಡೆ ಕೇಳ್ಕೊತೇವೆ.
ಕರ್ನಾಟಕ ಶಾಮಿಯಾನ ಸಪ್ಲೈಯರ್ಸ್ ಲೈಟಿಂಗ್ ಮತ್ತು ಧ್ವನಿ ವರ್ಗ ಹಾಗೂ ಡೆಕೋರೇಷನ್ ಮಾಲೀಕರ ಅಭಿವೃದ್ಧಿ ಸಂಘ, ಹೊಸಪೇಟೆ, ಬಿಜಾಪುರ ಜಿಲ್ಲಾ ಆಡಳಿತ ಕಚೇರಿ, ಗುರು ನಿರುಪಾದೇಶ್ವರ ಸಪ್ಲೈಯರ್ಸ್, ಮುದ್ಗಲ್ ರಸ್ತೆ, Lingsugur, Raichur. All India Tent Dealer Welfare RS, New Delhi. ದಿನಾಂಕ ಬಿಜಾಪುರ ಜಿಲ್ಲಾ ಕಲ್ಯಾಣ ಮಂಟಪ, lightings, mike, flower decoration, catering ಮತ್ತು ಸಪ್ಲೈಸ್ ಮಾಲೀಕರ ಸಂಘದ ವಿಜಾಪುರದ ಉತ್ಸವ 4ನೇ ಮಹಾಧಿವೇಶನ, ಶಾಮಿಯಾನ ಮಳಿಗೆಗಳು, ಬ್ರಹ್ಮದ ವಸ್ತುಗಳು ಪ್ರದರ್ಶನ 18, 19, 20 ಜುಲೈ 2025, ಶುಕ್ರವಾರ, ಶನಿವಾರ ಮತ್ತು ರವಿವಾರ ಅಂದು ಎಲ್ಲ ಕಡೆಯಿಂದ ಬಾಂಬೆ, ಬೆಂಗಳೂರು, ಡೆಲ್ಲಿ, ಹೈದರಾಬಾದ್, ಬೆಂಗಳೂರು, ಬೇರೆ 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 ದೂರದಿಂದ ಆಗಮಿಸಿದ್ದಾರೆ. ನಮ್ಮ ವೃತ್ತಿ ಬಾಂಧವರು ಬಂದು ಈ ಸದುಪಯೋಗವನ್ನು ಪಡ್ಕೋಬೇಕು. ಯಾಕೆಂದರೆ ಬೇರೆ ಕಡೆ ಹೋದರೆ ನಿಮ್ಗೆ ಸಿಗ್ತಾ ಇಲ್ಲ, ಎಲ್ಲಿಯವರು ಒಂದು ಕಡೆ ಸಿಗ್ತದೆ, ದರವೊಂದು ಕಡೆ ಎಲ್ಲ ಬರ್ತಾರೆ. ಇಲ್ಲಿ ನೀವು ಬಂದು ಎಲ್ಲ ಸಹಕರಿಸಿ ಇದನ್ನು ನಮ್ಮ ಉತ್ಸವವನ್ನು ಜಾತ್ರೆ ಎಂದು ತಿಳಿದುಕೊಂಡು ಎಲ್ಲರೂ ಸಹಕುಟುಂಬದಿಂದ ಬಂದು ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ.